ನಿಮ್ಗೆ ಗ್ರಹಚಾರ ಕೆಟ್ಟಾಗ ಎಲ್ಲೋ ಇವಾಗ ರೋಡಲ್ಲಿ ಪೊಲೀಸ್ ಹಿಡಿದ್ರು, ಆ ಐಟಮ್ ತೆಗೆದು ನೋಡಿದ್ರು ಅಂತ ಟೈಮಲ್ಲಿ ಏನಾದ್ರು ಒಂದು ರಾಂಗ್ ಮೆಟೀರಿಯಲ್ ಇತ್ತ ಅಂದ್ರೆ ಖಂಡಿತ ನಿಮ್ಗೆ ಪ್ರಾಬ್ಲಮ್ ಆಗೇ ಆಗುತ್ತೆ. ಹಂಗೆ ಇರೋದು. ಬಟ್ ಇದಕ್ ಬಿಟ್ಟು ಎಕ್ಸ್ಟ್ರಾ ಕೊಡ್ತಾರಲ್ಲ gold, drinks, drugs, weapons, birds, animals, ಇದು ಯಾವ್ದು ಡೆಲಿವರಿ ಮಾಡಂಗಿಲ್ಲ. ಇದೆಲ್ಲ ಇಲ್ಲಿಗಲ್ಲು. ಸಿಗಾಕೊಂಡ್ರೆ ನಿಮ್ಮ ಮೇಲೆ ಎಫ್ ಐ ಆರ್ ಆಗುತ್ತೆ, ಕೇಸ್ ಆಗುತ್ತೆ. ಮುಂಚೆ ಎಲ್ಲ ಡನ್ಜೋದಲ್ಲಿ ಆಗಿತ್ತು, ಯಾವ್ದೋ ಒಂದು ಹಾವು ಏನೋ ಸಪ್ಲೈ ಮಾಡಿದಾರೆ ಅಂತ ಅದೊಂದ್ಸಲಿ ತಗ್ಲಾಕೊಂಡು ಕೇಸ್ ಆಗಿ ಅರೆಸ್ಟ್ ಆದ್ರು, ಗೊತ್ತಿರ್ಬೇಕು. ರೋಡಲ್ಲಿ ನಿಂತ್ಕೊಂಡ್ ಕೊಟ್ಬಿಡ್ತಾರೆ, ಆ, ಅಲ್ಲಿ ಯಾರೋ ಬಂದು ರೋಡಲ್ಲೇ ಇಸ್ಕೊಂಡ್ಬಿಡ್ತಾರೆ, ಪೇಮೆಂಟ್ ಮಾಡ್ಬಿಡ್ತಾರೆ. ಅವಾಗ ಏನ್ ಅದಕ್ಕೋಸ್ಕರ ಕಸ್ಟಮರ್ ಏನೋ ಒಂದ್ ನಲವತ್ತೈವತ್ತು ರೂಪಾಯಿ ಉಳ್ಸಕ್ಕೋಸ್ಕರ ಬೈಕ್ ಟ್ಯಾಕ್ಸಿನ ಬುಕ್ ಮಾಡ್ಬಿಡ್ತಾರೆ. ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ನಿಮಗೆ ಅಲ್ಲಿ ಮೆಟೀರಿಯಲ್ ಕೊಡ್ತಾರೆ. ಇದು Hi friends, welcome back to Arsikere Arun YouTube channel. ಇವತ್ತಿನ ವಿಡಿಯೋ ಬಂದು ಎಸ್ಪೆಷಲಿ ಎಲ್ಲ ಡೆಲಿವರಿ ಬಾಯ್ಸ್ಗೆ, ರಾಪಿಡೋ ಆಗ್ಬೋದು, Swiggy, Zomato, Porter, Uncle Delivery, Delivery dot com, Amazon, Flipkart ಯಾವುದೇ ಆಗಿರ್ಬೋದು, ಎಲ್ಲ ಡೆಲಿವರಿ ಬಾಯ್ಸ್ಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ನಿನ್ನೆ ಡೆಲ್ಲಿಲಿ ಕೂಡ ಒಂದು ರಾಪಿಡೋ ರೈಡರ್ಸ್ ನ ಅರೆಸ್ಟ್ ಆಗಿದೆ, ಅರೆಸ್ಟ್ ಮಾಡಿದ್ದಾರೆ. Because ಯಾವ್ದೋ ಇಲ್ಲಿಗಲ್ ವೆಪನ್ಸ್ ಡೆಲಿವರಿ ಮಾಡಕ್ ಹೋಗಿ ಪೊಲೀಸ್ ಕೈಲಿ ಸಿಗಾಕೊಂಡು ಅರೆಸ್ಟ್ ಆಗಿದ್ದಾನೆ. ಈ ತರ ಯಾಕೆ ಆಗುತ್ತೆ ಸಮಸ್ಯೆ ಡೆಲಿವರಿ ಬಾಯ್ಸ್ಗೆ ಅಂತ ಈ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಇನ್ನೂ ಈ ವಿಡಿಯೋ ನೋಡ್ತಾ ಇದ್ದೀರಾ, ಹಾಗೆ ಹೊಸದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರ್ಯಾರು ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಪ್ರತಿದಿನ ಇದೇ ತರ ವಿಡಿಯೋಸ್ ಬರ್ತಾ ಇರುತ್ತೆ. ಏನಾದ್ರು ಒಂದು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ತಿಳಿಸ್ತಾನೆ ಇರ್ತೀವಿ ಡೆಲಿವರಿ ಬಾಯ್ಸ್ಗೆ. ಹಾಗೆ ನಮ್ಮ ಬೈಕ್ ಟ್ಯಾಕ್ಸಿ ಕೂಡ ಸಪೋರ್ಟ್ ಮಾಡ್ತಾನೆ ಇರ್ತೀವಿ ಅಂತ ಹೇಳ್ತಾ ಬನ್ನಿ, ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಬುಕ್ಕಿಂಗ್ ಬಂದಿದೆ ಪಾಪ ರೈಡರ್ಗೆ, ತಗೊಂಡಿದ್ದಾನೆ. ಬಟ್ ಅದ್ರಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಹೋಗಿದ್ದಾನೆ, ಪಿಕಪ್ ಮಾಡಿದಾನೆ. ಡ್ರಾಪ್ ಲೊಕೇಶನ್ ಹೋಗ್ಬೇಕಾದ್ರೆ ಎಲ್ಲೋ ಸೆಂಟ್ರಲ್ಲಿ ಪೊಲೀಸ್ ಹಿಡಿದಿದ್ದಾರೆ, ಚೆಕ್ ಮಾಡಿದ್ದಾರೆ. ಬಟ್ ಅದ್ರಲ್ಲಿ ಯಾವ್ದೋ ಇಲ್ಲಿಗಲ್ ವೆಪನ್ ಸಿಕ್ಕಿರೋದ್ರಿಂದ ಅವನು ಅರೆಸ್ಟ್ ಆಗಿದ್ದಾರೆ. ಅವನಿಗೇನು ಗೊತ್ತಿಲ್ಲ ಪಾಪ, ಇದು ಅವನೇನು ಯಾವ್ದೋ ಇಂಟೆನ್ಷನ್ ಇಟ್ಕೊಂಡು ಬೇಕಂತ ಮಾಡಿರೋದಲ್ಲ. ಬಟ್ ಅವ್ರ ಕೆಲಸ ಏನೋ ಡೆಲಿವರಿ ಮಾಡಿದ್ದಾರೆ, ತಗೊಂಡೋಗಿ ಸಿಗಾಕೊಂಡು ಅರೆಸ್ಟ್ ಆಗಿದ್ದಾರೆ. ಈ ತರ ಯಾಕೆ ಆಗುತ್ತೆ? ಅದಕ್ಕೋಸ್ಕರ ಡೆಲಿವರಿ ಬಾಯ್ಸ್ಗೆ ನಾನು ಹೇಳ್ತಾ ಇದ್ದೀನಿ ಪದೇ ಪದೇ. ಹಂಗಾಗಿ ನೀವು ಏನೇ ಒಂದು ಮೆಟೀರಿಯಲ್ ಕೊಟ್ರೆ ಫಸ್ಟ್ ಚೆಕ್ ಮಾಡ್ಕೋಬೇಕು, ಏನಿದೆ ಅದರೊಳಗಡೆ, ಇದು ಲೀಗಲ್ ಮೆಟೀರಿಯಲ್ ಇಲ್ಲಿಗಲ್ ಮೆಟೀರಿಯಲ್ ಗೊತ್ತಿರಲ್ಲ ನಮಗೆ. ಏನೋ ಬುಕ್ ಮಾಡ್ತಾರೆ, ಏನೋ ಕೊಟ್ಟು ಕಳಿಸ್ಬಿಡ್ತಾರೆ, ನಮಗೆ ಏನೋ ತಗೊಂಡ್ ಹೋಗ್ತೀವಿ, ಡೆಲಿವರಿ ಮಾಡ್ತೀವಿ. ಹೋಗ್ತಾ ಇಲ್ಲ ಸೆಂಟ್ರಲ್ ಪೊಲೀಸ್ ಹಿಡಿದ್ರೆ ಏನ್ ಮಾಡ್ತೀರಾ? ಇದು ಸಮಸ್ಯೆ ನಿಮಗೆ. ಮತ್ತೆ ಯಾವ್ದೇ ಒಂದು ಮೆಟೀರಿಯಲ್ ಕೊಟ್ಟರು ಅಷ್ಟೇ, ಫಸ್ಟ್ ಅದಕ್ಕೆ ಬಿಲ್ ಇದೆಯಾ, bill compulsory must and should ಬೇಕೇ ಬೇಕು ಮೆಟೀರಿಯಲ್ಗೆ. ನೀವು ಪೊಲೀಸ್ ಹಿಡಿದಾಗ ನಿಮಗೆ ಬಿಲ್ ತೋರಿಸ್ಬೋದು, ಈ ತರ ಮೆಟೀರಿಯಲ್ ಈ ತರ ಕಸ್ಟಮರ್ ಕೊಟ್ಟಾರೆ ಅಂತ. ಅವಾಗ ಏನೋ ಒಂದ್ ನೀವು ಬಚಾವ್ ಹೋಗೋದು. ವಿತೌಟ್ ಬಿಲ್ ಅಲ್ಲಿ ಯಾವುದೇ ಮೆಟೀರಿಯಲ್ ತಗೊಂಡು ಹೋಗ್ಲೇ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ಇದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಎಲ್ಲೇ ಪೊಲೀಸ್ ಹಿಡಿದ್ರು ಇದು ಐಟಮ್ ಸೀಸ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಆಗುತ್ತೆ. ಹಂಗಾಗಿ ಇದೊಂದು ದೊಡ್ಡ ಪ್ರಾಬ್ಲಮ್. ಮತ್ತೆ ನಿಮಗೆ ಗೊತ್ತಿರಬೇಕು, ಎಸ್ ಪಿ ರೋಡಲ್ಲಿ ಆಲ್ಮೋಸ್ಟ್ ಎಸ್ ಪಿ ರೋಡಲ್ಲಿ ಎಲ್ಲ ಬುಕ್ ಮಾಡೋದೇನೆ ಪಾರ್ಸಲ್ ಇದ್ರೆ ಪಾರ್ಸಲ್ ಯಾರು ಬುಕ್ ಮಾಡಲ್ಲ, ಬೈಕ್ ಟ್ಯಾಕ್ಸಿನೇ ಬುಕ್ ಮಾಡ್ತಾರೆ. ಬೈಕ್ ಟ್ಯಾಕ್ಸಿ ಬುಕ್ ಮಾಡ್ಬಿಟ್ಟು ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಕಸ್ಟಮರ್ಸ್ ಮೆಟೀರಿಯಲ್ಲೇ ಕೊಡ್ತಾರೆ. ಯಾಕೆ ಈ ತರ ಮಾಡ್ತಾರೆ ಅಂದ್ರೆ ಅಮೌಂಟ್ ಕಮ್ಮಿ ಬರುತ್ತೆ ಬೈಕ್ ಟ್ಯಾಕ್ಸಿಗೆ ಅಂತ. ಈಗ ಪಾರ್ಸಲ್ ಬುಕ್ ಮಾಡಿದ್ರೆ ಒಂದು thirty to forty rupees extra ಬರುತ್ತೆ. ಬಟ್ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿದಾಗ ಅದೇ ತರ್ಟಿ ಟು ಫಾರ್ಟಿ ರುಪೀಸ್ ಕಮ್ಮಿ ಅಮೌಂಟ್ ಶೋ ಆಗುತ್ತೆ ಅವರಿಗೆ. ಅದಕ್ಕೋಸ್ಕರ ಕಸ್ಟಮರ್ ಏನೋ ಒಂದು ನಲವತ್ತೈವತ್ತು ರೂಪಾಯಿ ಉಳ್ಸೋಕ್ಕೋಸ್ಕರ ಬೈಕ್ ಟ್ಯಾಕ್ಸಿನೇ ಬುಕ್ ಮಾಡ್ಬಿಡ್ತಾರೆ. ಬೈಕ್ ಟ್ಯಾಕ್ಸಿ ಬುಕ್ ಮಾಡಿ ನಿಮಗೆ ಅಲ್ಲಿ ಮೆಟೀರಿಯಲ್ ಕೊಡ್ತಾರೆ. ಇದು ಜಾಸ್ತಿ ನಡೀತದೆ. ಬಟ್ ಈ ತರ ತಗೋಬೇಕಾದ್ರೆ ನೀವು ಮಾರ್ಕೆಟ್ ಅಲ್ಲಿ ತುಂಬಾ ಕೇರ್ಫುಲ್ ಆಗಿ ತಗೊಳ್ಳಿ. ಐಟಮ್ ಏನಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಪ್ಯಾಕ್ ಆಗಿದೆಯಾ ಒನ್ ಟೈಮ್ ಅವ್ರನ್ನ ಕೇಳ್ಕೊಳ್ಳಿ, ಸರ್ ಏನಿದೆ ಮೆಟೀರಿಯಲ್ ಒಳಗಡೆ.
ಎಲೆಕ್ಟ್ರಿಕಲ್ ವೆಹಿಕಲ್, ಎಲೆಕ್ಟ್ರಿಕಲ್ ಮೆಟೀರಿಯಲ್ ಇದೆಯಾ, ಬೇರೆ ಏನಾದ್ರು ಒಂದು ಹೋಮ್ ಮೆಟೀರಿಯಲ್ ಇದೆಯಾ, ಫಸ್ಟ್ ಕೇಳ್ಕೊಳ್ಳಿ. ಅದಕ್ಕೆ ಬಿಲ್ ಇದೆಯಾ, ಬಿಲ್ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ಕಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಇನ್ನೂ ಒಂದು ನಿಮಗೆ ಸಜೆಷನ್, ನಿಮಗೆ ಮಾರ್ಕೆಟಲ್ಲಿ ಬುಕ್ ಮಾಡ್ತಾರಲ್ವಾ, ಪಾರ್ಸಲ್ ಬುಕ್ ಮಾಡಿದ್ರೆ ಪಾರ್ಸಲ್ ಕೊಟ್ರೆ ತಗೊಳ್ಳಿ, ಬೈಕ್ ಬುಕ್ ಮಾಡಿ ಪಾರ್ಸಲ್ ಕೊಟ್ರೆ ತಗೊಳಕ್ ಹೋಗಬೇಡಿ. ಆಲ್ಮೋಸ್ಟ್ ನೋಡ್ಕೊಳ್ಳಿ ಒಂದ್ಸಲಿ. ಓಕೆ, ಮೆಟೀರಿಯಲ್ ಗೊತ್ತು ಕಾಣಂಗಿದ್ರೆ ತಗೊಳ್ಳಿ, ತೊಂದರೆ ಇಲ್ಲ. ನಿಮ್ಗೆ ಏನಾದ್ರು ಮೆಟೀರಿಯಲ್ ಹಂಗೆ ಡೈರೆಕ್ಟ್ ಲೂಸ್ ಓಪನ್ ಆಗಿ ಕೊಡ್ತಾ ಇದಾರೆ ಅಂದ್ರೆ ಏನೋ ಲ್ಯಾಪ್ಟಾಪ್ ಇಲ್ಲ ಬೇರೆ ಏನೋ ಐಟಮ್ಸ್, ಹಾರ್ಡ್ವೇರ್ ಮೆಟೀರಿಯಲ್ ಏನೋ ಹಂಗೆ ಡೈರೆಕ್ಟ್ ಹಂಗೆ ಕಾಣ್ತಾ ಇದೆ ಮೆಟೀರಿಯಲ್ ಅಂದ್ರೆ ಎತ್ಕೊಳ್ಳಿ, ತೊಂದರೆ ಇಲ್ಲ, ಎತ್ಕೊಂಡು ಹೋಗ್ಬೋದು. ಬಟ್ ಪ್ಯಾಕಿಂಗ್ ಮಾಡಿ ಕೊಡ್ತಾರಲ್ಲ, ಇದು ತುಂಬಾ ಡೇಂಜರಸ್. ಒಳಗಡೆ ಏನ್ ಮೆಟೀರಿಯಲ್ ಹಾಕಿರ್ತಾರೆ ಅಂತಾನೆ ಗೊತ್ತಾಗಲ್ಲ. ಕೆಲವು ಡ್ರಗ್ಸ್ ಸಪ್ಲೈ ಮಾಡ್ತಾರೆ, ಕೆಲವು ಇಲ್ಲಿಗಲ್ ವೆಪನ್ ಸಪ್ಲೈ ಮಾಡ್ತಾರೆ. ಬೆಂಗಳೂರಲ್ಲಿ ತುಂಬಾ ನಡೀತವೆ ಈ ತರದವು, ಗೊತ್ತಿಲ್ಲದೆ ಆಗ್ತವೆ. ಆ, ಮತ್ತೆ ಡ್ರಿಂಕ್ಸ್ ಸಪ್ಲೈ ಮಾಡ್ತಾರೆ, ಈ ತರ ಎಲ್ಲ ತುಂಬಾ ಇದೆ. ನಿಮಗೆ ಗೊತ್ತಿರ್ಬೇಕು, ಡೆಲಿವರಿ ಫೀಲ್ಡ್ ಅಲ್ಲಿ ಇವ್ ಯಾವ ಅಲೋ ಇಲ್ಲ. ಸ್ವಿಗ್ಗಿ ಆಗ್ಬೋದು, ಝೊಮ್ಯಾಟೊ ಆಗ್ಬೋದು, ರಾಪಿಡೋ, ಪೋರ್ಟರ್, ಇನ್ನು ಎಷ್ಟು ಡೆಲಿವರಿ ಆ್ಯಪ್ ಇದಾವೆ. ಡೆಲಿವರಿ ಆ್ಯಪ್ ಅಲ್ಲಿ ಒಂದು drugs, illegal weapons, drinks, gold ಇದು ಯಾವುದು ಕೂಡ ಡೆಲಿವರಿ ಇಲ್ಲ. ನಿಮಗೆ ಬುಕ್ ಮಾಡ್ಬೇಕಾದ್ರೆ ಕಸ್ಟಮರ್ಗೆ ತೋರಿಸ್ತಾನೆ, ಇದು ಮೇಯ್ನು. ಹಂಗಾಗಿ ಈ ತರ ಮೆಟೀರಿಯಲ್ ಕೊಟ್ಟರೆ ನೀವು ಕಂಪಲ್ಸರಿ ಡೆಲಿವರಿ ಮಾಡಕ್ ಹೋಗ್ಬೇಡಿ. ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ಪ್ಯಾಕಿಂಗ್ ಆಗಿತ್ತು, ನಿಮಗೆ ಡೌಟ್ ಬರ್ತಾ ಇದೆ ಈ ಮೆಟೀರಿಯಲ್ ಅಲ್ಲಿ ಏನೋ ಇದೆ, ರಾಂಗ್ ಇದೆ ಅಂತ ಅಂದಾಗ ನೀವು ದಯವಿಟ್ಟು ಅವ್ರ ಕಸ್ಟಮರ್ ಕೇಳಿ ಏನ್ ಮೆಟೀರಿಯಲ್ ಇದೆ ಅಂತ. ಇದು ಅವ್ರೇನಾರು ಇನ್ ಕೇಸ್ ಹೇಳಕ್ಕೆ ಹಿಂದೇಟ್ ಹಾಕಿದಂದ್ರೆ ನಿಮಗೆ ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ ಇದ್ರಲ್ಲಿ ಏನೋ ಬೇರೆ ಮೆಟೀರಿಯಲ್ ಇದೆ ಅಂತ. ಟೈಮಲ್ಲಿ ಬೇಡ, ಇಲ್ಲ ನಾವು ತಗೊಂಡೋಗಲ್ಲ ಸರ್, ಇದು ಬೇಡ ನಮಗೆ, ಪೊಲೀಸ್ ಹಿಡಿದ್ರೆ ಪ್ರಾಬ್ಲಮ್ ಆಗುತ್ತೆ, ವಿತೌಟ್ ಬಿಲ್ಲಲ್ಲಿ ಕೊಡ್ತಾ ಇದೀರಾ, ಬಿಲ್ ಇಲ್ಲ ಏನಿಲ್ಲ, ನಾವ್ ಹೆಂಗ್ ತಗೊಂಡೋಗೋದು ಅಂತ ಹೇಳಿ ಇಮಿಡಿಯೇಟ್ ಅಲ್ಲೇ ಕ್ಯಾನ್ಸಲ್ ಮಾಡ್ಕೊಳ್ಳಿ. ತೊಂದರೆ ಏನಿಲ್ಲ. ನೂರ್ ಇನ್ನೂರು ರೂಪಾಯಿ ಆ ಆರ್ಡರ್ ಲಾಸ್ ಆದ್ರೂ ಪರವಾಗಿಲ್ಲ, ಬೇರೆ ಆರ್ಡರ್ ಬರುತ್ತೆ, ಮಾಡ್ಕೋಬಹುದು. ಬಟ್ ನಿಮ್ಮ ಜೀವಕ್ಕೆ ಕುತ್ತಂತ ಬಂದ್ರೆ ಏನ್ ಮಾಡ್ತೀರಾ? ಪೊಲೀಸ್ ಸ್ಟೇಷನ್, ಕೋರ್ಟ್, ಕಚೇರಿ ಸುತ್ತಕ್ಕಾಗತ್ತಾ ನೀವು? ಆ, ನೀವು ಸಂಪಾದನೆ ಮಾಡೋ ಸಾವಿರ ರೂಪಾಯಿ ದಿನಕ್ಕೆ ಆ ಕೆಲ್ಸಕ್ಕೆ ನಿಮ್ಮನ್ನ ನಂಬ್ಕೊಂಡು ಫ್ಯಾಮಿಲಿ ಇರ್ತಾರೆ. ಇನ್ ಕೇಸ್ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದಾಗ ಏನ್ ಮಾಡ್ತೀರಾ? ಆ, ನಿಮ್ಮನ್ನ ನಂಬ್ಕೊಂಡಿರೋ ಫ್ಯಾಮಿಲಿ ಎಲ್ಲ ಬೀದಿ ಬರ್ಬೇಕಾಗತ್ತೆ, ನಿಮ್ಮ ಮಾನ ಮರ್ಯಾದೆ ಕೂಡ ಹೋಗುತ್ತೆ. ಈ ತರ ಆಗತ್ತ ಸಾಧ್ಯತೆ ಜಾಸ್ತಿ ಇರುತ್ತೆ. ಬುಕ್ ಮಾಡಿರೋ ಕಸ್ಟಮರ್ ಏನೋ ತಪ್ಪಿಸ್ಕೊಂಡ್ಬಿಡ್ತಾರೆ ಹೆಂಗನೋ, ಇಲ್ಲ ಸರ್ ನಾವು ಕೊಟ್ಟ ಇಲ್ಲ, ಬೈಕ್ ಬುಕ್ ಮಾಡಿದ್ವು ಅಷ್ಟೇನೆ, ನಮ್ಮ ಪಾರ್ಸಲ್ ನಮ್ದು ಅಲ್ವೇ ಅಲ್ಲ ಅಂತ ಏನು ಹೇಳಿ ಒಂದು ಏನೇ ಹೇಳಿ ಒಂದು ತಪ್ಪಿಸ್ಕೊಂಡ್ಬಿಡ್ತಾರೆ. ಬಟ್ ತಗ್ಲಾಕೊಳೋದು ಯಾರು? ಡೆಲಿವರಿ ಬಾಯ್ಸೇ ಫೈನಲ್ ಆಗಿ. ಕಂಪ್ನಿ ನೀವು ಕಾಲ್ ಮಾಡಿ ಕೇಳಿದ್ರು ಕೂಡ ಅವ್ರೆ ನಿಮ್ಗೆ ಯಾವುದೇ ತರ ರೆಕಮೆಂಡೇಶನ್ ಆಗಲಿ ಸಪೋರ್ಟ್ ಆಗಲಿ ಮಾಡಲ್ಲ. ಅವ್ರು ಹೇಳೋದು ಒಂದೇ ಮಾತು, ನೋಡಪ್ಪ ಬೈಕ್ ಬುಕ್ ಮಾಡಿದ್ರೆ ಕಸ್ಟಮರ್ ಕರ್ಕೊಂಡು ಹೋಗ್ಬೇಕಾಗಿತ್ತು, ನೀವ್ ಹೆಂಗ್ ಪಾರ್ಸಲ್ ತಗೊಂಡೋದ್ರಿ? ನಿಮಗೆ ಅಲ್ಲಿ ತೋರಿಸಿದ್ದೀವಿ ತಾನೆ ನಾವು ಆಪ್ಷನ್, ಪಾರ್ಸಲ್ ಬಂದ್ರೆ ಪಾರ್ಸಲ್ ತಗೊಳ್ಳಿ, ಬೈಕ್ ಬಂದ್ರೆ ಬೈಕ್ ತಗೊಳ್ಳಿ. ಆ ಥರ ಏನಾದ್ರು ಪ್ರಾಬ್ಲಮ್ ಇದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಾವೇನಾರು ಆರ್ಡರ್ ಬೇಡ ಅಂದ್ರೆ ಆರ್ಡರ್ ಕ್ಯಾನ್ಸಲ್ ಮಾಡ್ಕೊಡ್ತೀವಿ, ಇಲ್ಲ ಏನಾದ್ರು ಪ್ರಾಬ್ಲಮ್ ಇದ್ರೆ ಸಾಲ್ವ್ ಮಾಡ್ತೀವಿ. ಈಗ ನೀವು ಈ ತರ ಬೈಕ್ ಬುಕ್ ಮಾಡ್ಬಿಟ್ಟು ಪಾರ್ಸಲ್ ಎತ್ಕೊಂಡೋಗಿ ಇಲ್ಲಿಗಲ್ ಮೆಟೀರಿಯಲ್ ಈಗ ಪ್ರಾಬ್ಲಮ್ ಆದ್ರೆ ನಾವೇನ್ ಮಾಡೋಕ್ಕಾಗತ್ತೆ? ಇದಕ್ಕೆ ನಾವು ಜವಾಬ್ದಾರ ಆಗಕ್ಕಾಗಲ್ಲಪ್ಪ, ಇದು ಪ್ರಾಬ್ಲಮ್ ನೀವೇ ಸಾಲ್ವ್ ಮಾಡ್ಕೋಬೇಕು. ಒಂದೇ ಮಾತು ಕಡ್ಡಿ ತುಂಡು ಮಾಡ್ದಂಗೆ ಹೇಳ್ಬಿಟ್ಬಿಡ್ತಾರೆ ಕಂಪ್ನಿಯವ್ರು. ಇದಕ್ಕೆ ಯಾರು ಸಪೋರ್ಟ್ ಆಗಲ್ಲ, ನಿಮ್ಗೆ ಯಾರೂನು ರೆಕಮೆಂಡೇಶನ್ ಮಾಡಲ್ಲ ಇದಕ್ಕೆ. ಹಂಗಾಗಿ ಇದು ತುಂಬಾ ಅಂದ್ರೆ ತುಂಬಾ ಡೇಂಜರ್ ಗೊತ್. ಅದಕ್ಕೋಸ್ಕರ almost delivery boys be careful ಆಗಿ ಡ್ಯೂಟಿ ಮಾಡಬೇಕು ಒಂದೊಂದು ಟೈಮ್. ಇದು ಆಲ್ಮೋಸ್ಟ್ ಮಾರ್ಕೆಟ್ ಅಲ್ಲಿ ಏನು ಆಗಲ್ಲ, ಆಲ್ಮೋಸ್ಟ್ ಮಾರ್ಕೆಟ್ ಅಲ್ಲಿ ಬರ್ತಕ್ಕಂಥ ಮೆಟೀರಿಯಲ್ ಎಲ್ಲ ಗೊತ್ತಿರಬೇಕು, laptop, hardware items, mobile materials ಇಂಥವೇ ಬರೋದು. ಅಲ್ಲಿ ಎಷ್ಟೇ ನೀವು ಬೈಕ್ ಬುಕ್ ಮಾಡಿ ಪಾರ್ಸಲ್ ಕೊಟ್ರು ಇಲ್ಲಿಗಲ್ ವೆಪನ್ಸ್ ಅಂತ ಯಾವುದು ಕೊಡಲ್ಲ, ಎಲ್ಲ ರೇರ್ ಕೊಡೋದು ಒಂದೊಂದು, ಎಲ್ಲ ಅದ್ ಗೊತ್ತಿರೋ ಕಾಣಂಗೆ ಇರ್ತಾವ ಐಟಮ್. ಬಟ್ ಸಿಟಿ ಒಳಗಡೆ ಔಟ್ ಸೈಡ್ ಎಲ್ಲ ಕೊಡ್ತಾರಲ್ವಾ, ಕೆಲವೊಂದೊಂದು ಅಪಾರ್ಟ್ಮೆಂಟು, ಕೆಲವೊಂದು ಇಂಡಿಪೆಂಡೆಂಟ್ ಹೌಸ್ಗಳಲ್ಲಿ ಕೆಲವರು ಎಲ್ಲೋ ಒಂದು ರೋಡಲ್ಲೇ ನಿಂತ್ಕೊಂಡು ಕೊಡ್ತಾರೆ ಮೆಟೀರಿಯಲ್, ಮನೆಯಲ್ಲೂ ಕೊಡಲ್ಲ, ರೋಡಲ್ಲಿ ನಿಂತ್ಕೊಂಡು ಕೊಟ್ಬಿಡ್ತಾರೆ. ಆ, ಅಲ್ಲಿ ಯಾರೋ ಬಂದು ರೋಡಲ್ಲೇ ಇಸ್ಕೊಂಡ್ಬಿಡ್ತಾರೆ, ಪೇಮೆಂಟ್ ಮಾಡ್ಬಿಡ್ತಾರೆ. ಅವಾಗ ಏನಾಗುತ್ತೆ, ಈ ತರ ಪ್ರಾಬ್ಲಮ್ ಜಾಸ್ತಿ. ಯಾಕೆಂದ್ರೆ ಇನ್ ಕೇಸ್ ಏನಾದ್ರು ಪ್ರಾಬ್ಲಮ್ ಆದ್ರೂ ನೀವು ಯಾವ ಮನೆಯಿಂದ ತಗೊಂಬಂದ್ರಿ, ಯಾವ ಅಪಾರ್ಟ್ಮೆಂಟ್ ತಂದ್ರಿ, ಇಲ್ಲ ಯಾವ ಶಾಪಿಂದ ಪಿಕ್ ಮಾಡಿದ್ರಿ, ಏನೂ ಗೊತ್ತಾಗಲ್ಲ. ಯಾಕೆಂದ್ರೆ ನಾವು ರೋಡಲ್ಲಿ ಬಂದು ಎಲ್ಲ ನಿಂತ್ಕೊಂಡು ಕೊಟ್ಟಿರ್ತಾನೆ, ಅಲ್ಲೇ ಪೇಮೆಂಟ್ ಮಾಡ್ತಾನೆ. ನೀವು ಡ್ರಾಪ್ ಲೊಕೇಶನ್ಗೆ ಕಾಲ್ ಮಾಡಿದ್ರೆ ಎಲ್ಲ ಗಾಡಿ ಎಲ್ಲ ನಡ್ಕೊಂಡು ಬಂದು ರೋಡಲ್ಲಿ ಇಸ್ಕೊಂಡು ಹೋಗ್ಬಿಡ್ತಾರೆ. ಈ ತರ ಸಾಧ್ಯತೆ ಜಾಸ್ತಿ. ಯಾಕೆಂದ್ರೆ ಇಂಥ ಇಲ್ಲಿಗಲ್ ಮೆಟೀರಿಯಲ್ ಸಪ್ಲೈ ಮಾಡೋರು ಈ ತರ ಜಾಸ್ತಿ ಆಗೋದು ಪ್ರಾಬ್ಲಮ್ ಎಷ್ಟೋ ಆಗುತ್ತೆ. ಕೆಲವೊಂದಿಷ್ಟೇ ಎಷ್ಟಿರ್ತಾವ ಪ್ಯಾಕೆಟ್ಗಳು ಫುಲ್ ಪ್ಯಾಕ್ ಮಾಡಿರ್ತಾರೆ, ಕವರ್ ಹಾಕಿ ಹಾಕಿ ಟೇಪ್ ಹಾಕಿ ಫುಲ್ ಬಂದೋಬಸ್ತ್ ಪ್ಯಾಕ್ ಮಾಡ್ಬಿಟ್ಟಿರ್ತಾರೆ. ಅದ್ ನೋಡಿದ್ರೆ ಒಂದು ಕಾಲ್ ಕೆಜಿನೂ ಇರಲ್ಲ ಮೆಟೀರಿಯಲ್ ಒಳಗಡೆ, ಅಷ್ಟು ವೆಯ್ಟ್ ಇರುತ್ತೆ, ಅಷ್ಟು ಬಂದೋಬಸ್ತ ಪ್ಯಾಕ್ ಮಾಡ್ತಾರೆ. ಅದಕ್ಕೆಲ್ಲ ಕೆಲವರು ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾನೇ ಕೊಟ್ಬಿಡ್ತಾರೆ. ಸರ್, ಇದು ತುಂಬಾ ಅರ್ಜೆಂಟ್ ಇದೆ material, fifty rupees hundred rupees ಎಕ್ಸ್ಟ್ರಾನೇ ಕೊಡ್ತೀವಿ, ಡೆಲಿವರಿ ಮಾಡಿಬಿಡಿ ಅಂತಾರೆ. ಅಂತ ಟೈಮಲ್ಲಿ ನೀವು ಎಚ್ಚೆತ್ಕೋಬೇಕು, ಓ ಏನೋ ರಾಂಗ್ ಮೆಟೀರಿಯಲ್ ಇದೆ ಇದು, ಇಷ್ಟು ಚಿಕ್ಕ ಐಟಮ್ ಈ ತರ ರೋಡಲ್ಲಿ ನಿಂತ್ಕೊಂಡ್ ಕೊಡ್ತಾರೆ, ಅದು ಇಷ್ಟು ಎಕ್ಸ್ಟ್ರಾ ಅಮೌಂಟ್ ಕೊಡ್ತಾರೆ, ಅರ್ಜೆಂಟ್ ಅಂತಾರೆ ಅಂತ ಅಂದ್ಮೇಲೆ ಏನಾಗುತ್ತೆ, ನಿಮಗೆ ಡೌಟ್ ಬರಬೇಕು ಇಂಥ ಅಂತ ಟೈಮಲ್ಲಿ, ಇದೇನೋ ಬೇರೆ ರಾಂಗ್ ಐಟಮ್ ಇದೆ ಅಂತ ಟೈಮಲ್ಲಿ, ಇಲ್ಲ ಸರ್ ನಾ ಈ ತರ ಐಟಮ್ ಮಾಡೋಕ್ಕಾಗಲ್ಲ, ಬಿಲ್ ಇಲ್ಲ ಏನಿಲ್ಲ ಇದಕ್ಕೆ, ತಗೊಂಡೋಗಿ ಯಾವ್ದಾದ್ರು ಪೊಲೀಸ್ ಹಿಡಿದ್ರೆ ರೋಡಲ್ಲಿ ಏನ್ ಮಾಡ್ಬೇಕು, ನಮ್ಗೆ ಪ್ರಾಬ್ಲಮ್ ಆಗುತ್ತೆ, ನಮ್ ಕೆಲಸ ಹೋಗುತ್ತೆ, ನಾವು ಜೈಲಿಗೆ ಹೋಗ್ಬೇಕಾಗುತ್ತೆ. ನಮಗೇನೇ ಒಂದು ಮೆಟೀರಿಯಲ್ ನಮಗೆ ಕಾಣಿಸ್ಬೇಕು ಏನಾದ್ರು ಇತ್ತಂದ್ರೆ, ಗೊತ್ತಿಲ್ಲ ಗೊತ್ತಾಗಬೇಕು ಇಂಥ ಮೆಟೀರಿಯಲ್ ಇದೆ ಅಂತ ಹೇಳಿ ತಗೊಂಡೋಗ್ಬೋದು. ನೀವೇನೋ ನಮ್ಗೆ ಇನ್ಫಾರ್ಮೇಶನ್ ಇಲ್ದಲೆ ಈ ತರ ಮೆಟೀರಿಯಲ್ ಕೊಟ್ಟಾಗ ನಾವು ಸಪ್ಲೈ ಮಾಡಲ್ಲ ಅಂತ ನೀವು ಡೈರೆಕ್ಟ್ ಆಗಿ ಕಸ್ಟಮರ್ಗೆ ಹೇಳ್ಬಿಡಿ, ಪ್ರಾಬ್ಲಮ್ ಇಲ್ಲ, ಆಯ್ತಾ? ನಿಮ್ಮ ಸೇಫ್ಟಿ ನೀವು ಫಸ್ಟ್ ನೋಡ್ಕೋಬೇಕು. ನೆಕ್ಸ್ಟ್ ಬೇರೆ ಕಸ್ಟಮರ್ದು ಆಗ್ಬೋದು, ಕಂಪ್ನಿ ಆಗ್ಬೋದು, ಡ್ಯೂಟಿ ಆಗ್ಬೋದು. ನಿಮಗೆ ಪ್ರಾಬ್ಲಮ್ ಆದ್ರೆ ಯಾರು ಸಾಲ್ವ್ ಮಾಡಲ್ಲ ಬಂದು, ನಿಮಗೆ ಪ್ರಾಬ್ಲಮ್ ಆದ್ರೆ ನೀವೇ ಸಾಲ್ವ್ ಮಾಡ್ಕೋಬೇಕಾಗತ್ತೆ. ಹಂಗಾಗಿ ಡೆಲಿವರಿ ಫೀಲ್ಡ್ ಅಲ್ಲಿ ಇದೊಂದು ಸಮಸ್ಯೆ ಜಾಸ್ತಿ ಆಗುತ್ತೆ. ಈ ತರದ ತುಂಬಾ ಆಗಿದೆ. ಮುಂಚೆ ಎಲ್ಲ ಡನ್ಜೋದಲ್ಲಿ ಆಗಿತ್ತು, ಯಾವ್ದೋ ಒಂದು ಹಾವು ಏನೋ ಸಪ್ಲೈ ಮಾಡಿದಾರೆ ಅಂತ ಅದೊಂದ್ಸಲಿ ತಗ್ಲಾಕೊಂಡು ಕೇಸ್ ಆಗಿ ಅರೆಸ್ಟ್ ಆದ್ರು, ಗೊತ್ತಿರ್ಬೇಕು. ಮತ್ತೆ ಡ್ರಿಂಕ್ಸ್ ಸಪ್ಲೈ ಮಾಡಿದ್ರು ಯಾವ್ದೋ ಒಂದು ಸ್ವಿಗ್ಗಿ ಝೊಮ್ಯಾಟೊದಲ್ಲಿ, ಅದೊಂದ್ ಸಲಿ ಸಿಗಾಕೊಂಡು ಅದು ಒಂದ್ ಕೇಸ್ ಆಯ್ತು. ತುಂಬಾ ಆಗಿದೆ ಈ ತರದ ಕೇಸ್, ಬೆಂಗಳೂರಲ್ಲೇ ನಡೆದಿದೆ. ಈ ತರ ಡೆಲಿವರಿ ಫೀಲ್ಡ್ ಅಲ್ಲಿ ತುಂಬಾ ಇದೆ. ಬರ್ಡ್ಸ್ ಈ ತರದವೆಲ್ಲವನ್ನು ಕೂಡ ಡೆಲಿವರಿ ಮಾಡಂಗಿಲ್ಲ, ಪ್ರಾಣಿ ಪಕ್ಷಿಗಳನ್ನ ಕೂಡ ಡೆಲಿವರಿ ಮಾಡಂಗಿಲ್ಲ ಡೆಲಿವರಿ ಫೀಲ್ಡ್ ಅಲ್ಲಿ. ಈ ತರಕ್ಕೆಲ್ಲ ಕೇಸ್ ಆಗುತ್ತೆ. ಇದಕ್ಕೆ ನಮ್ಗೇನಿದೆ ಕಮರ್ಷಿಯಲ್ ಮೆಟೀರಿಯಲ್ ಅಂದ್ರೆ ಅಷ್ಟೇ ಬರುತ್ತೆ ಇದಕ್ಕೆ. Hardware item, commercial material material electricals, electronics and medicines, food, home materials, ಇಷ್ಟೇ ನಮ್ದು ಡೆಲಿವರಿ ಫೀಲ್ಡ್ ಅಂದ್ರೆ ಇರೋದು. ಬಟ್ ಇದಕ್ ಬಿಟ್ಟು ಎಕ್ಸ್ಟ್ರಾ ಕೊಡ್ತಾರಲ್ಲ, gold, drinks, drugs, weapons, birds, animals, ಇದು ಯಾವ್ದು ಡೆಲಿವರಿ ಮಾಡಂಗಿಲ್ಲ. ಇದೆಲ್ಲ ಇಲ್ಲಿಗಲ್ಲು. ಸಿಗಾಕೊಂಡ್ರೆ ನಿಮ್ಮ ಮೇಲೆ ಎಫ್ ಐ ಆರ್ ಆಗುತ್ತೆ, ಕೇಸ್ ಆಗುತ್ತೆ, ನಿಮ್ಮ ಡ್ಯೂಟಿ ಕೂಡ ಹೊರಟೋಗುತ್ತೆ. ಇದು ಮಸ್ಟ್ ಅಂಡ್ should ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಡೆಲಿವರಿ ಬಾಯ್ಸ್ ತುಂಬಾ ಕೇರ್ಫುಲ್, ಈ ತರದವೆಲ್ಲ ಮಾಡಬಾರ್ದು. ಏನೇ ಒಂದು ಕೊಟ್ಟರು ಈ ತರ ತಗೊಳ್ಳೇಬೇಡಿ. ಇಮಿಡಿಯೇಟ್ ನೀವು ಕಂಪ್ನಿ ಕಾಲ್ ಮಾಡಿ, ಈ ತರ ಕೊಡ್ತಾ ಇದಾರೆ ನಮಗೆ ಮೆಟೀರಿಯಲ್, ಈ ತರದ ಸಪ್ಲೈ ಡೆಲಿವರಿ ಮಾಡ್ಬೇಕಾ ಮಾಡಬಾರ್ದಾ, ನಿಮಗೆ ಡೌಟ್ ಇದ್ರೆ ಡೈರೆಕ್ಟ್ ಕಂಪ್ನಿ ಕಾಲ್ ಮಾಡಿ ಕೇಳ್ಕೊಳ್ಳಿ. ಅವರೇ ಹೇಳ್ತಾರೆ ನಿಮಗೆ, ಇಲ್ಲ ಇದೆಲ್ಲ ನಮ್ಮ ಕಂಪ್ನಿಲಿ ಡೆಲಿವರಿ ಮಾಡಂಗಿಲ್ಲ, ಇದೆಲ್ಲ ನಮಗೆ ಗೌರ್ಮೆಂಟ್ ವಿರುದ್ಧವಾಗಿದೆ, ಈ ತರ ಕೆಲಸ ನಾವು ಮಾಡಲ್ಲ. ಇಮಿಡಿಯೇಟ್ ಅವರೇ ಕೂಡ ನಿಮ್ಗೆ ಆರ್ಡರ್ ಕ್ಯಾನ್ಸಲ್ ಮಾಡ್ಕೊಡ್ತಾರೆ. ಕಸ್ಟಮರ್ ಯಾವುದೇ ತರ ಕಂಪ್ಲೇಂಟ್ ರೇಸ್ ಮಾಡಿದ್ರು ಕೂಡ ನಿಮ್ ಪ್ರಾ- ನಿಮ್ಮ I D ಬಗ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಯಾಕೆಂದ್ರೆ ನೀವು ಕಂಪ್ನಿಗೆ ಇನ್ಫಾರ್ಮ್ ಮಾಡ್ಬಿಟ್ಟಿರ್ತೀರ, ಈ ತರ ಇಲ್ಲಿಗಲ್ ಐಟಮ್ ಕೊಟ್ಟರೆ ನಾವು ತಗೊಂಡೋಗಲ್ಲ, ಕ್ಯಾನ್ಸಲ್ ಮಾಡಿ ಅಂತ ಹೇಳಿರ್ತಿಲ್ವಾ. ಹಂಗಾಗಿ ಆ ಆರ್ಡರ್ ಕ್ಯಾನ್ಸಲ್ ಆದ್ರೆ ನೀವು ಕಸ್ಟಮರ್ ಕಡೆಯಿಂದ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ ಕಂಪ್ಲೇಂಟ್ ರೇಸ್ ಮಾಡಿದ್ರು.
ಹಂಗಾಗಿ ನೀವು ಒಂದ್ಸಲಿ ಡೆಲಿವರಿ ಮಾಡ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ ಡೆಲಿವರಿ ಮಾಡಬೇಕು. ಬೆಂಗಳೂರಲ್ಲಿ ಬೇಜಾನ್ ಪ್ರಾಬ್ಲಮ್ ಆಗ್ತದೆ ದಿನನಿತ್ಯ. ಗೊತ್ತಿಲ್ದಲೆ ಎಷ್ಟೋ ಐಟಮ್ ನಾವೇ ಡೆಲಿವರಿ ಬಾಯ್ಸ್ ತಗೊಂಡೋಗಿ ಕೊಡ್ತಾರೆ, ಒಳಗಡೆ ಏನ್ ಪ್ಯಾಕ್ ಮಾಡಿರ್ತಾರೆ ಏನು ಅಂತ. ಬಟ್ ಎಲ್ಲವೂ ಸಿಗಾಕೊಳಲ್ಲ. ಬಟ್ ನಿಮ್ಗೆ ಗ್ರಹಚಾರ ಕೆಟ್ಟಾಗ ಎಲ್ಲೋ ಇವಾಗ ರೋಡಲ್ಲಿ ಪೊಲೀಸ್ ಹಿಡಿದ್ರು, ಆ ಐಟಮ್ ತೆಗೆದು ನೋಡಿದ್ರು ಅಂತ ಟೈಮಲ್ಲಿ ಏನಾದ್ರು ಒಂದು ರಾಂಗ್ ಮೆಟೀರಿಯಲ್ ಇತ್ತ ಅಂದ್ರೆ ಖಂಡಿತ ನಿಮ್ಗೆ ಪ್ರಾಬ್ಲಮ್ ಆಗೇ ಆಗುತ್ತೆ. ಹಂಗಾಗಿ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದೆ. ನಿನ್ನೆ ಡೆಲ್ಲಿಲಿ ಆಯ್ತಲ್ಲ, ಅದೊಂದು ನ್ಯೂಸ್ ಕೂಡ ನೋಡಿ ಡೆಲಿವರಿ ಬಾಯ್ ಸ್ವಲ್ಪ ಎಚ್ಚೆತ್ಕೊಳ್ಳಿ. ಸುಮ್ಮನೆ ಕೆಲವ್ರು ಆರ್ಡರ್ ಬಂದಿಲ್ಲ, ಏನ್ ಮಾಡೋದು, ಯಾವ್ದೋ ಒಂದು ಸಿಕ್ಕಿದ್ ಸಾಕಲ್ಲಪ್ಪ ಬಿಡಪ್ಪ ಅಂತ ಎತ್ಕೊಂಡು ಹೋಗ್ಬಿಡ್ತೀರ ಅರ್ಜೆಂಟಲ್ಲಿ. ಬಟ್ ಪ್ರಾಬ್ಲಮ್ ಆದಾಗ ಅದು ತುಂಬಾ ಫೇಸ್ ಮಾಡ್ಬೇಕಾಗತ್ತೆ ನೀವೇನೆ. ಹಂಗಾಗಿ ಪರವಾಗಿಲ್ಲ, ಒಂದಿನ ಸಂಪಾದನೆ ಕಮ್ಮಿ ಆದ್ರೂ ಪರವಾಗಿಲ್ಲ, ನೀವು ಕರೆಕ್ಟಾಗಿ ಡ್ಯೂಟಿ ಮಾಡಿ. ಇವತ್ತು ಆಗಿಲ್ಲ ಅಂದ್ರೆ ನಾಳೆ ಸಂಪಾದನೆ ಆಗೇ ಆಗುತ್ತೆ, ಎಲ್ಲೂ ಹೋಗಲ್ಲ. ಬಟ್ ಕೇರ್ಫುಲ್ ಆಗಿರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಹೊಸದಾಗೆ, ಅವರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye, take take care, have a nice day. Jai Hind, Jai Karnataka. ಮತ್ತೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.